ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ನಿಮಗೆ ನನ್ನ ನೋಸ್ ಪಿನ್ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Easy Life By Bhumika ಅಂತ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ. ಸೊ ನನ್ನ ನೋಸ್ ಪಿನ್ ಕಲೆಕ್ಷನ್ ನೋಡ್ತಾ ಇರ್ಬೋದು. ಇದು ನನ್ನ ಫಸ್ಟ್ ನೋಸ್ ಪಿನ್. ಇದು ಸ್ವಲ್ಪ ಓಲೆ ಥರ ಕಾಣಿಸುತ್ತೆ ನೋಡೋಕ್ಕೆ, ಬಟ್ ಇದು ಓಲೆ ಸೈಜ್ ಅಷ್ಟು ದೊಡ್ಡದಾಗಿಲ್ಲ, ಪುಟ್ಟದಾಗಿದೆ. ಇವಾಗೆಲ್ಲ ದೊಡ್ಡ ದೊಡ್ಡ ನೋಸ್ ಪಿನ್ಸು ಟ್ರೆಂಡಿಂಗ್ ಇರೋದ್ರಿಂದ ನನಗಿದು ಇಷ್ಟಪಟ್ಟು ನಾನು ತೊಗೊಂಡಿರೋದು. ಇದನ್ನು ರೇಷ್ಮೆ ಸ್ಯಾರೀಸ್ಗೆಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ದೊಡ್ಡದಾಗಿರೋದ್ರಿಂದ ಲುಕ್ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಂದು ಇದು ಇದು ಎಂಟು ಹರಳಿದೆ. ಇದನ್ನು ಅಮೇರಿಕನ್ ಡೈಮಂಡ್ ಅಂತಾರಲ್ಲ, ಆ ಶೇಪಲ್ಲಿ ಇದೆ. ಇವಾಗಂತೂ ಈ ಥರ ನೋಸ್ ಪಿನ್ಸು ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ. ನೋಡೋಕ್ಕೆ ಡೈಮಂಡ್ ಥರ ಕಾಣಿಸುತ್ತೆ, ಆದರೆ ಇದು ಡೈಮಂಡ್ ಅಲ್ಲ, ಅಮೇರಿಕನ್ ಡೈಮಂಡ್ ಅಂತಾರಲ್ಲ ಅದು. ಸೊ ಸ್ಟೋನ್ಸ್ ಎಲ್ಲ ಶೈನಿಂಗ್ ಇರೋದೇ, ಜೊತೆಗೆ ದೊಡ್ಡದಾಗೂ ಇದೆ, ಚೆನ್ನಾಗಿದೆ. ಇದು ನನ್ನ second nose pin. Next nose pin ಬಂದುಬಿಟ್ಟು ಬ್ಲ್ಯಾಕ್ ಹರಳಿ ಹರಳುಗಳಿದೆ. ಇದರಲ್ಲಿ ಎಷ್ಟಪ್ಪ ಹರಳಿದೆ ಅಂತಂದರೆ ಸೆವೆನ್ ಇದೆ. ಸೆವೆನ್ ಸ್ಟೋನ್ದು ಸೆವೆನ್ ಸ್ಟೋನು ಸ್ವಲ್ಪ ಪುಟ್ಟದಾಗಿದೆ. ಇದನ್ನು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಕೂಡ ಬ್ಲ್ಯಾಕ್ ಸ್ಯಾರಿ ಹಾಕ್ದವಾಗ ಅಥವಾ ಚೂಡಿದಾರು ಡ್ರೆಸ್ಗಳು ಯಾವುದಕ್ಕಾದ್ರೂ ಮ್ಯಾಚ್ ಆಗುತ್ತೆ. ಬ್ಲ್ಯಾಕ್ ಆಗಿರೋದ್ರಿಂದ ಎಲ್ಲ ಸ್ಯಾರೀಸ್ಗೆ, ಡ್ರೆಸ್ಗಳಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಸೊ ನೋಡಬಹುದು ಹೇಗಿದೆ ಅಂತ. ಹಾಗೆಯೇ ಇನ್ನೊಂದು, ಅದು ಕೂಡ ಬ್ಲ್ಯಾಕ್ ಸ್ಟೋನ್ದೇನೆ. ನಾನು ಫಸ್ಟ್ ತೋರಿಸಿದ್ನಲ್ಲ ಅದು ಇದು ಸೇಮ್ ಅನಿಸುತ್ತೆ. ಅಂದರೆ ಎರಡು ಕೂಡ ಸೆವೆನ್ ಸ್ಟೋನ್ ಇರೋದೇನೆ, ಬಟ್ ಇದು ಸ್ವಲ್ಪ ಸೈಜ್ ದೊಡ್ಡದಿದೆ. ಫಸ್ಟ್ ತೋರಿಸಿದ್ನಲ್ಲ ಅದು ಸ್ವಲ್ಪ ಸೈಜ್ ಚಿಕ್ಕದಿದೆ. ನೀವು ನೋಡ್ಬೋದು, ನಾನು ಎರಡನ್ನೂ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀವು ಅಬ್ಸರ್ವ್ ಮಾಡ್ಬೋದು, ಸೈಜ್ ವೇರಿಯೇಷನ್ ಇದೆ. ಸೊ ಏನಕ್ಕೆ ಅಂತಂದರೆ ಚಿಕ್ಕದಾಗಿ ಹಾಕೊಳೋದಕ್ಕಿಂತ ಸ್ವಲ್ಪ ದೊಡ್ಡದು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಅಂತಂದ್ಬಿಟ್ಟು. ಇವಾಗೆಲ್ಲ ನೀವು ನೋಡ್ತಿರ್ಬೋದು ಟ್ರೆಂಡಿಂಗಲ್ಲಿರೋದೇ ದೊಡ್ಡ ನೋಸ್ ಪಿನ್ಸು. ಮೊದಲೆಲ್ಲ ಪುಟ್ಟ ಪುಟ್ಟದು ಹಾಕೋತಾ ಇದ್ವಿ, ಇವಾಗೆಲ್ಲರೂ ಕೂಡ ದೊಡ್ಡ ನೋಸ್ ಪಿನ್ ಹಾಕೊಳ್ಳೋದೇ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ನೆಕ್ಸ್ಟ್ ನೋಸ್ ಪಿನ್ ಬಂದುಬಿಟ್ಟು ಇದು ಇದು ನಾನು ಒಂದು ಸ್ಯಾರಿ ಇದೆ ನನ್ನ ಹತ್ರ ಬ್ಲೂ ಕಲರ್ದು. ಸೊ ಅದು ಮ್ಯಾಚಿಂಗ್ ಆಗಲಿ ಅಂತಂದ್ಬಿಟ್ಟು ಇದನ್ನು ತೊಗೊಂಡಿದ್ದೆ. ನೆಕ್ಸ್ಟ್ ಯಾವಾಗಲಾದರೂ ವ್ಲಾಗ್ ಮಾಡಿದವಾಗ ಆ ಸ್ಯಾರಿನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಸೊ ಫಂಕ್ಷನ್ಗೆ ಆ ಸ್ಯಾರಿಗೆ ಮ್ಯಾಚ್ ಆಗಲಿ ಅಂತಂದ್ಬಿಟ್ಟು ಈ ಕಲರ್ ಸ್ಟೋನ್ ಇರೋದನ್ನು ಸಿಂಪಲ್ಲಾಗಿ ಒಂದೇ ಒಂದು ಸ್ಟೋನ್ ಇರೋದನ್ನ ತೊಗೊಂಡಿದ್ದೆ. ಇದು ಹೇಗಿದೆ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ನಿಮಗೂ ಈ ಥರ ಸ್ಯಾರಿ ಮ್ಯಾಚಿಂಗ್ ನೋಸ್ ಪಿನ್ ತೊಗೋತೀರಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಇದು ಇದು ನಾನು ತೊಗೊಂಡು ತುಂಬ ವರ್ಷ ಆಯಿತು. ತುಂಬ ವರ್ಷ ಅಂತಂದರೆ ನಾನು ಫಸ್ಟು ಮೂಗು ಚುಚ್ಚಿಸ್ಕೊಂಡ್ನಲ್ಲ ಆವಾಗ ತೊಗೊಂಡಿದ್ದು. ಆವಾಗೆಲ್ಲ ಏನಂತಂದರೆ ತುಂಬ ಪುಟ್ಟದು ಇಷ್ಟ ಆಗ್ತಿತ್ತು. ಪುಟ್ಟ ನೋಸ್ ಪಿನ್ ಸಾಕು, ಅಂದರೆ ಮೂಗ್ ಮೇಲೆ ನೋಸ್ ಪಿನ್ ಇದೆಯೋ ಇಲ್ವೋ, ಮೂಗ್ಬಟ್ಟು ಸ್ವಲ್ಪ ಚಿಕ್ಕದಾಗೆ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಟೈಮಲ್ಲಿ ತೊಗೊಂಡಿದ್ದು. ಇದು ನಂದು ಇನ್ನೊಂದು ನೋಸ್ ಪಿನ್ನು. ನೋಡ್ಬೋದು ನೀವಲ್ಲೊಂದು ಹರಳು ಬಿದ್ದೋಗಿದೆ. ಇದು ಜಸ್ಟು ಸಿಕ್ಸ್ ಸ್ಟೋನ್ಸ್ ಇರೋವಂಥದ್ದು. ಸೊ ನಾನು ಆವಾಗಲೇ ತೋರಿಸಿದ್ದಿದ್ದು ಇನ್ನೊಂದು, ಅಂದರೆ ಎರಡು ಒಂದೇ ಥರ ಡಿಸೈನ್ ಇದೆ, but stones number of stones ಒಂದರಲ್ಲಿ ಜಾಸ್ತಿ ಇದೆ, ಇನ್ನೊಂದರಲ್ಲಿ ಕಡಿಮೆ ಇದೆ. ಸೊ ನಂಗೆ ಇದು ಎರಡೂ ತುಂಬಾ ಇಷ್ಟ, ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ. ಆ ಹರಳು ಬಿದ್ದೋಗಿರೋದಕ್ಕೆ ಹರಳು ಹಾಕಿಸ್ಬೇಕು. ಇವಾಗ ಸದ್ಯಕ್ಕೆ ಇನ್ನೊಂದು ತೋರಿಸ್ತಾ ಇದ್ದೀನಿ. ಇದು ಕೂಡ ಏಳು ಸ್ಟೋನ್ ಇರೋವಂಥದ್ದು. ಇದನ್ನು ನಾನು ಸದ್ಯಕ್ಕೆ ಯೂಸ್ ಮಾಡ್ತಾ ಇರೋವಂಥದ್ದು, ಯೂಸ್ ಮಾಡ್ತಾ ಇರೋ ನೋಸ್ ಪಿನ್ನು ಇದೇ ಆಗಿದೆ ಸದ್ಯಕ್ಕೆ. ಚೆನ್ನಾಗಿದೆ, ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಫೀಸ್ಗೆಲ್ಲ ಹಾಕ್ಕೊಂಡು ಹೋದವಾಗ ನನ್ನ ಕಲೀಗ್ಸ್ ಅಂತಿರ್ತಾರೆ ಡೈಮಂಡ್ ಥರ ಕಾಣಿಸುತ್ತೆ ನೋಡೋಕ್ಕೆ ಅಂತ. ಬಟ್ ಇದು ಡೈಮಂಡ್ ಅಲ್ಲ, ಇದು ಅಮೇರಿಕನ್ ಡೈಮಂಡ್ ಅಂತಾರಲ್ಲ ಅದೇನೇ. ಕಡಿಮೆ ರೇಟ್ ಕಡಿಮೆ ರೇಟಿಂದೇನೆ, ತುಂಬ ಜಾಸ್ತಿ ಏನಿಲ್ಲ ಇದಕ್ಕೆ. ಸೊ ಇಷ್ಟ ಆಗಿತ್ತು ನನ್ನ ನೋಸ್ ಪಿನ್ ಕಲೆಕ್ಷನ್ಸು. ಸೊ ನಿಮಗೆಲ್ಲ ನನ್ನ ನೋಸ್ ಪಿನ್ ಕಲೆಕ್ಷನ್ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆ ಯಾವ ನೋಸ್ ಪಿನ್ ಕಲೆಕ್ಷನ್ ಅಂದರೆ ಯಾವುದು ಪರ್ಟಿಕ್ಯುಲರ್ ನೋಸ್ ಪಿನ್ ಇಷ್ಟ ಆಯಿತು ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹೀಗೇ ನನ್ನ ಚಾನಲಲ್ಲಿ ನೀವು ಇನ್ನೇನೇನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಕೂಡ ಕಮೆಂಟ್ ಮಾಡಿ. ನಾನು ಅದೇ ಥರ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ನನ್ನ channel Easy Life by Bhumika ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಲ್ಲಿ ಇನ್ನೂ ಇದೇ ಥರ ವೀಡಿಯೋಗೋಸ್ಕರ ನನ್ನ ಚಾನಲ್ನ ನೋಡ್ತಾಯಿರಿ. Bye, take care.